ಬೆಳಕು ಕನ್ನಡ ಸುದ್ದಿವಾಹಿನಿ, ಇದು ಸತ್ಯ ಸುದ್ದಿಗಳ ಪೂರಣ. ಚಿಂತಾಮಣಿಯಿಂದ ಕೆಎಸ್ ನೂರುಲ್ಲಾ.
ತಿರುಪತಿ ತಿರುಮಲಕ್ಕೆ 12 ಟನ್ ತರಕಾರಿ ಕಳುಹಿಸಿದ ಚಿಂತಾಮಣಿಯ ದಾನಿಗಳು. ವಿಶ್ವವಿಖ್ಯಾತ ಪುಣ್ಯಕ್ಷೇತ್ರಗಳಲ್ಲಿ ಒಂದಾಗಿರುವ ತಿರುಪತಿ ತಿರುಮಲದ ಶ್ರೀ ವೆಂಕಟರಮಣ ಸ್ವಾಮಿ ದೇಗುಲದ ಸನ್ನಿಧಿಯಲ್ಲಿ ನಡೆಯುತ್ತಿರುವ ಅನ್ನ ಸಂತರ್ಪಣಂ ಕಾರ್ಯಕ್ಕಾಗಿ ಚಿಂತಾಮಣಿ ತಾಲೂಕಿನ ಭಕ್ತಾದಿಗಳು ತರಕಾರಿಯನ್ನು ಕಳುಹಿಸಿಕೊಡುವುದರ ಮೂಲಕ ಪುಣ್ಯ ಕಾರ್ಯಕ್ಕೆ ಕೈ ಜೋಡಿಸಿದರು. ಭಾನುವಾರದಂದು ತರಕಾರಿಯನ್ನು ಕೊಂಡೊಯ್ಯಲು ಬಂದಿದ್ದ ಟಿಟಿಡಿ ವಾಹನಕ್ಕೆ ಚಿಂತಾಮಣಿ ನಗರದ ಎಪಿಎಂಸಿ ಮಾರುಕಟ್ಟೆಯ ಸಮೀಪ ವಿಶೇಷ ಪೂಜೆ ಸಲ್ಲಿಸಲಾಯಿತು. ಈ ಸಂದರ್ಭದಲ್ಲಿ ಮಾಜಿ ನಗರಸಭಾ ಸದಸ್ಯರಾದ ಎಸ್ ಸುಬ್ರಹ್ಮಣ್ಯಂ ಸ್ವಾಮಿರವರು ಮಾತನಾಡಿ, ತಿರುಪತಿ ತಿರುಮಲದ ಬೆಟ್ಟದಲ್ಲಿ ನೆಲೆಸಿರುವ ಶ್ರೀ ಲಕ್ಷ್ಮೀ ವೆಂಕಟರಮಣ ಸ್ವಾಮಿ ದೇವಾಲಯವು ಪ್ರಪಂಚದಲ್ಲೇ ಪ್ರಸಿದ್ಧಿಯನ್ನು ಪಡೆದಿದ್ದು, ಪ್ರತಿದಿನ ಲಕ್ಷಾಂತರ ಮಂದಿ ಭಕ್ತರು ಆಗಮಿಸಿ ದೇವರ ದರ್ಶನವನ್ನು ಮಾಡಿ ಪ್ರಸಾದವನ್ನು ಸ್ವೀಕರಿಸುತ್ತಾರೆ. ಪ್ರಸಾದ ವಿನಿಯೋಗದ ಈ ಪವಿತ್ರ ಕಾರ್ಯಕ್ಕೆ ಚಿಂತಾಮಣಿ ಮತ್ತು ಸುತ್ತಮುತ್ತಲಿನ ಭಕ್ತಾದಿಗಳು ತರಕಾರಿಯನ್ನು ಒದಗಿಸುತ್ತಿದ್ದಾರೆ. ದಾನಿಗಳಿಂದ ಸಂಗ್ರಹವಾದ ತರಕಾರಿಯನ್ನು ಇಲ್ಲಿನ ನಗರಸಭಾ ಸದಸ್ಯರಾದ ಅಗ್ರಹಾರ ಟಿ ಶ್ರೀನಿವಾಸ್ರವರು ಯಾವುದೇ ಲೋಪವಾಗದಂತೆ ಸುಮಾರು 10 ವರ್ಷಗಳಿಂದ ತಿರುಪತಿಗೆ ಕಳುಹಿಸಿಕೊಡುವುದರ ಮೂಲಕ ಸೇವೆ ಸಲ್ಲಿಸುತ್ತಿದ್ದಾರೆ ಎಂದು ನುಡಿದರು. ಈ ದಿನ ವಿವಿಧ ರೀತಿಯ 12 ಟನ್ನಿನಷ್ಟು ತರಕಾರಿಗಳನ್ನು ಕಳುಹಿಸುತ್ತಿದ್ದು, ಇದು ಚಿಂತಾಮಣಿಯಿಂದ ತಿರುಪತಿಗೆ ಕಳುಹಿಸುತ್ತಿರುವ 158ನೇ ಲೋಡ್ ಆಗಿದೆ ಎಂದು ಹೇಳಿದರು. ಈ ಪುಣ್ಯ ಕಾರ್ಯಕ್ಕೆ ಸಹಕರಿಸುತ್ತಿರುವ ದಾನಿಗಳಿಗೆ, ವ್ಯಾಪಾರಿಗಳಿಗೆ, ಭಕ್ತಾದಿಗಳಿಗೆ ಹಾಗೂ ಹಿತೈಷಿಗಳಿಗೆ ಹಾಗೂ ಅವರ ಕುಟುಂಬದವರಿಗೆ ಭಗವಂತನು ಒಳಿತು ಮಾಡಲೆಂದು ದೇವರಲ್ಲಿ ಪ್ರಾರ್ಥಿಸಿದರು. ಈ ಸಂದರ್ಭದಲ್ಲಿ ನೆರೆದಿದ್ದ ಭಕ್ತ ಜನರಿಗೆ ದೇವರ ಪ್ರಸಾದವನ್ನು ವಿತರಿಸಲಾಯಿತು.
ವೆಂಕಟೇಶ್ವರ ಸ್ವಾಮಿ ಪಾದಗಳಿಗೆ ನಮಸ್ಕಾರ ಮಾಡ್ತಾ, ತಿರುಪತಿ ತಿರುಮಲ ಬೆಟ್ಟದಲ್ಲಿ ನೆಲೆಸಿರತಕ್ಕಂಥ ಶ್ರೀ ಲಕ್ಷ್ಮೀ ವೆಂಕಟರಮಣ ಸ್ವಾಮಿ ದೇವಾಲಯ ಇಡೀ ಪ್ರಪಂಚದಲ್ಲೇ ಪ್ರಸಿದ್ಧವಾಗಿದೆ. ಪ್ರತಿದಿನ ಲಕ್ಷಾಂತರ ಭಕ್ತರು ದೇವರ ದರ್ಶನ ಮಾಡಿ ದೇವಸ್ಥಾನದವರು ಏರ್ಪಾಟು ಮಾಡಿರ್ತಕ್ಕಂಥ ವೆಂಗಮಾಂಬ ಛತ್ರದಲ್ಲಿ ದೇವರ ಪ್ರಸಾದವನ್ನು ಸ್ವೀಕರಿಸಿ ನಮ್ಮ ಬಾಳು ಧನ್ಯ ಆಯಿತು ಅನ್ನೋ ಭಾವನೆಯಿಂದ ಆ ಸ್ವಾಮಿಗೆ ಮತ್ತೆ ಮತ್ತೆ ನಮಸ್ಕಾರ ಮಾಡಿ ಮತ್ತೆ ಅಲ್ಲಿಗೆ ಬರಬೇಕು ಅಂತಕ್ಕಂಥ ಒಂದು ಉದ್ದೇಶದಿಂದ ಭಕ್ತಾದಿಗಳು ತಮ್ಮ ತಮ್ಮ ಸ್ಥಳಗಳಿಗೆ ತೆರಳ್ತಾ ಇರ್ತಾರೆ. ಇಂತಹ ಒಂದು ಪುಣ್ಯ ಕಾರ್ಯಕ್ಕೆ ನಮ್ಮ ನಗರಸಭಾ ಸದಸ್ಯರಾದಂಥ ಟಿ ಶ್ರೀನಿವಾಸ್ರವರು ಕಳೆದ 10 ವರ್ಷಗಳಿಂದ ಈ ಒಂದು ತರಕಾರಿ ಒಂದು ಸೇವೆಯನ್ನು ನಿರಂತರವಾಗಿ ಸಲ್ಲಿಸ್ತಾ ಬರ್ತಾ ಇದ್ದಾರೆ. ಇಂದಿಗೆ 158ನೇ ಲಾರಿಯನ್ನು ನಾವು ದೇವರ ಸೇವೆ ಅಂದರೆ ಭಕ್ತಾದಿಗಳ ಸೇವೆ, ಊಟ ಏನು ಪ್ರಸಾದ ಸ್ವೀಕಾರ ಮಾಡ್ತಾರೆ, ಆ ಪ್ರಸಾದಕ್ಕೆ ತಕ್ಕ ಏನೇನು ತರಕಾರಿ ಬೇಕು ಎಲ್ಲವನ್ನು ನಮ್ಮ ಚಿಂತಾಮಣಿ ದಾನಿಗಳು, ಇಲ್ಲಿನ ತರಕಾರಿ ವ್ಯಾಪಾರಸ್ಥರು, ನಮ್ಮ ಮಿತ್ರರು, ನಮ್ಮ ಬೇಕಾದವರೆಲ್ಲರೂ ಸಹ ಸಹಾಯ ಮಾಡಿರ್ತಾರೆ. ಅವರ ಒಂದು ನೆರವಿನಿಂದ ನಾವು ಪ್ರತಿ ಲೋಡ್ನಲ್ಲೂ ಅವರವರ ಕುಟುಂಬಗಳು ಚೆನ್ನಾಗಿರಲಿ, ನಮಗೆ ದಾನ ಇಲ್ಲಿ ದೇವರಿಗೆ ಕೊಟ್ಟಿರ್ತಕ್ಕಂಥ ಸೇವೆಗೆ ಅವರಿಗೆಲ್ಲ ದೇವರು ಎಲ್ಲ ಭಾಗ್ಯಗಳನ್ನು ಕೊಡಲಿ ಅಂತ ನಾವು ಪ್ರಾರ್ಥನೆ ಮಾಡ್ತಾನೆ ಇರ್ತೀವಿ. ಅದೇ ರೀತಿ ಈ ಬಾರಿ ಬಹು ಮುಖ್ಯವಾಗಿ ಒಂದು 12 ವೆರೈಟಿ ಮೇಲೆ ಆಲೂಗಡ್ಡೆ ಇರ್ಬೋದು, ಬದನೆಕಾಯಿ, ಬೆಂಡೆಕಾಯಿ, ಗೆಡ್ಡೆಕಾಯಿ ಎಲ್ಲ ತರಕಾರಿಗಳನ್ನು ಸೇರಿ ಸುಮಾರು 12 ಟನ್ ತರಕಾರಿಯನ್ನು ಈ ದಿನ ನಾವು ತಿರುಮಲಕ್ಕೆ ರವಾನೆ ಮಾಡ್ತಾ ಇದ್ದೀವಿ. ಈ ಒಂದು ಧರ್ಮ ಕಾರ್ಯಕ್ಕೆ, ಧರ್ಮ ಸೇವೆಗೆ ಎಲ್ಲರೂ ಸಹಕಾರ ಮಾಡಿದ್ದಾರೆ. ಮುಖ್ಯವಾಗಿ ಈ ದಿನದ ಸೇವಾಕರ್ತರಾದಂಥ
ರಮೇಶ್ ಬಾಬು ಫ್ರೆಂಡ್ಸ್.
ರಮೇಶ್ ಬಾಬು ಅವರ ಒಂದು ಸ್ನೇಹಿತರು, ಅವರ ಕುಟುಂಬಗಳು, ಮತ್ತು ನಮ್ಮ ಚೌಡರೆಡ್ಡಿ ಅವರು, ಇವರು ಚೌಡರೆಡ್ಡಿ ವೆಂಕಟರೆಡ್ಡಿ ಅವರು ಬಹಳ ಮುಂಚಿನಿಂದಲೂ ಸಹ ನಮಗೆ ದೇವರ ಸೇವೆ ಕಾರ್ಯದಲ್ಲಿ ನಮ್ಮ ಜೊತೆಯಲ್ಲಿರ್ತಾರೆ ಅವರು.
ಫ್ರೆಂಡ್ಸ್ ಗ್ರೂಪ್,
ಇವರೆಲ್ಲರೂ ಸೇರಿ ಈ ದಿನ ನಮಗೆ
Mahesh.
Mahesh ರವರು ಎಲ್ಲರೂ ಸೇರಿ ಈ ಸೇವಾಕರ್ತರಾಗಿದ್ದಾರೆ. ಅವರ ಕುಟುಂಬಗಳಿಗೆ ಅವರು ಭಗವಂತನಾದಂಥ ವೆಂಕಟರಮಣ ಸ್ವಾಮಿಯು ಸಕಲ ಶ್ರೇಯೋಭಿವೃದ್ಧಿ ಮಾಡಲಿ ಅಂತ ಹಾರೈಸ್ತಾ ನನ್ನ ದೇವರನ್ನು ಪ್ರಾರ್ಥನೆ ಮಾಡ್ತಾ ಇದ್ದೀವಿ.
VSR VSN Swami,
VSN ಸ್ವಾಮಿರವರು ಸಹ ಸೇವಾಕರ್ತರಾಗಿದ್ದಾರೆ.
ANS Swami.
ಅವ್ರ ಕುಟುಂಬಗಳಿಗೆ ದೇವರೆಲ್ಲ ಶ್ರೇಯೋಭಿವೃದ್ಧಿ ಉಂಟು ಮಾಡಲಿ ಎಂದು ಅವರ ದೇವರಲ್ಲಿ ಪ್ರಾರ್ಥನೆ ಮಾಡ್ತಾ ಇದ್ದೀನಿ. ಮತ್ತೆ ಚಿಂತಾಮಣಿ ನಾಗರಿಕರಿಗೆಲ್ಲನೂ ನಾನು ಅವರ ಸಹಾಯವನ್ನು ಮತ್ತೆ ಮತ್ತೆ ನೆನೀತಾ ಈ ಒಂದು ನನಗೆ ಮಾತಾಡೋದಕ್ಕೆ ಅವಕಾಶ ಕೊಟ್ಟಂಥ ತಮ್ಮೆಲ್ಲರಿಗೂ ನಾನು ನೆನೆಸಿ ನನ್ನ ಮಾತನ್ನು ಮುಗಿಸ್ತಾ ಇದ್ದೀನಿ.
ವೆಂಕಟೇಶ.